ನನ್ನ ಹೆಸರು ಬಂದು ಬಸವರಾಜು ಅಂತ, ಸಿದ್ದೇನಹಳ್ಳಿ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಬೆಂಗಳೂರು ಜಿಲ್ಲೆ ಸರ್. ಇದರಲ್ಲಿ ಏನು ಬೆಳೆ ಆದರೂ ಇಕ್ಕೊಂಬೋದು ಸರ್. ಹೂಗಿಡ ಹಾಕ್ಕೊಬೋದು ಸರಿ, ಅದು ಕುಂಬಳಕಾಯಿ ಕುಂಬಳಕಾಯಿ ಹಾಕ್ಕೊಬೋದು ಈ ಬೀದಿಯಲ್ಲಿ.
ಹ್ಞೂ
ಏಕ್ಸ ಬೀದಿ ಬೀದಿಗೂ ಹಾಕ್ಕೊಬೋದು, ಬೀದಿ ಬಿಟ್ಟು ಬೀದಿ, ಬೀದಿ ಬಿಟ್ಟು ಬೀದಿ. ಇಲ್ಲ ಹೂ ಗಿಡ ಹಾಕ್ಕೊಬೋದು. ಬೆಳೆ ಅವ್ರಿಗೆ ಇಷ್ಟ ಬಂದಿದ್ದು ಬೆಳೆ ಹಾಕ್ಕೊಬೋದು. ಆದರೆ ನಾನು ನಾನು ಏನು ಮಾಡೋಕೆ ಹೋಗಿಲ್ಲ, ನಾನು ಇರೋದು ಒಬ್ಬನು.
ಹ್ಞೂ
ನಾನು ಏನು ಬೆಳೆನೂ ಹಾಕ ಒಂದು ಸಾರಿ ಮಾತ್ರ ಯಾವುದು ಹಸ್ರದ್ದು ಹೂಕೋಸು ಹಾಕಿದ್ದೆ. ಹೂಕೋಸು ಬಿಟ್ಟರೆ ಬೇರೆ ಏನೂ ಹಾಕಿರಲಿಲ್ಲ.
ಓಕೆ.
ಅಷ್ಟಕ್ಕೆ ಲಾಸ್ಟ್ ಆಗೈದ್ನಿ, ಅಲ್ಲಿ ಸಾಕಾಗೈತೆ ನನ್ಗೆ.
ಹಾಂ ಹಾಂ
ಇಲ್ಲೇ ಹೂವು ಕಟ್ ಮಾಡಬೇಕು, ಬ್ಯಾಗು ನಾನೇ ಎತ್ಕೊಬೇಕು, ನಾನೇ ಗಾಡಿ ಕಟ್ಕೊಬೇಕು, ತಗೊಂಡೋಗಿ ಹಾಕ್ಬಿಟ್ಟು ಬರ್ಬೇಕು ಹೂವು. ನೂರು ರೂಪಾಯಿ ಹೋಗೋದು ಸರ್ ಕೆ ಜಿ. ಹಸ್ರು ಹೂವು ಬೋಕ್ಲಿ ಅಂತಾರೆ ಅದನ್ನು.
ಹಾಂ ಹಾಂ ಓಕೆ.
ಹೂಕೋಸು ಹಸ್ರು ಹಸ್ರ್ಗ ಇರ್ತೈತೆ ಹೂಕೋಸು, ಅದನ್ನು ಬೋಕ್ಲಿ ಅಂತಾರೆ.
ಹೂಕೋಸು. ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದು ಹಾಕಿದ್ನಿ, ರೇಟೂ ಇತ್ತು.
ಓಕೆ.
ಆದರೆ ಒಬ್ಬನೇ ಶಾನೆ ಕಷ್ಟ ಆಗೈತೆ, ಆವತ್ತೇ ಬಿಟ್ಬಿಟ್ಟೆ.
ಹಾಂ ಹಾಂ
ಬೇರೆ ಏನು ಬೆಳೆನೂ ಹಾಕಕ್ಕೆ ಹೋಗಿಲ್ಲ.
ಹ್ಞೂ
ಮಾಡ್ಕೊಳಂಥವರು ಮಾಡ್ಕೊಂಬೋದು ಸರ್. ಏನು ಬೆಳೆ ಆದರೂ ಹಾಕ್ಕೊಂಬೋದು. ಇದ್ರ ಪಾಡ್ಕಿದು ಹೋಗ್ತದೆ. ಇದ್ರ ಪಾ
ಇದು ಸಾಲಿಂದ ಸಾಲಿಗೆ ಎಷ್ಟು ಅಡಿ ಅಂತ ಕೊಟ್ಟಿದ್ದೀರಾ?
ಸರ್ ಗಿಡನಿಂದ ಗಿಡಕ್ಕೆ ಹತ್ತು,
ಹಾಂ,
ಸಾಲಿನಿಂದ ಸಾಲಕ್ಕೂ ಹತ್ತು, ಹತ್ತಕ್ಕೆ ಹತ್ತು.
ಹತ್ತತ್ತು. ಅದೇ ಅದೇ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಜಾಗ ಇದೆ, ಬೆಳಿಬೋದು.
ಹಾಂ, ಬೆಳಿಬೋದು ಸರ್.
ಹ್ಞೂ ಬೇರೆ ಇಲ್ಲೇ.
ಹತ್ತಕ್ಕೆ ಹನ್ನೆರಡು ತಗೊಬೋದು ಸರ್ ಸಾಲಿನಿಂದ ಸಾಲಕ್ಕೆ.
ಹಾಂ ಹಾಂ ಹತ್ತಕ್ಕೆ ಹನ್ನೆರಡು ತೊಗೊಂಡ್ರೆ ಎಷ್ಟು ಗಿಡ ಕೂರ್ತವೆ ಒಂದು ಎಕರೆಯಲ್ಲಿ?
ಅದು ಐಡಿಯಾ ಗೊತ್ತಿಲ್ಲ ಸರ್.
ಒಟ್ಟು ನಾವು ಒಂದು ನಲ್ವತ್ತೈವತ್ತು ಗಿಡ ಕಮ್ಮಿ ಕೂರ್ತವೆ.
ಹಾಂ, ಅಷ್ಟೇ.
ಹಾಂ
ಒಂದು ನಲ್ವತ್ತೈವತ್ತು ಗಿಡ ಕಮ್ಮಿ ಕೂತ್ಕೋಬೋದು ಸರ್.
ಓಕೆ.
ಈಗ ಒಂದು ಎಕ್ರೆಗೆ ನಾನ್ನೂರ ಇಪ್ಪತ್ತು ಇಲ್ಲ ನಾನ್ನೂರ ಇಪ್ಪತ್ತೈದು ಕೂತ್ಕೊಂತವೆ ಸರ್.
ಹಾಂ ಹಾಂ
ಹ್ಞೂ ಹಾಂ, ನಂದು ನಾ ನಾನ್ನೂರ ನಲ್ವತ್ತೆರಡು ಗಿಡ ಕೂತವೆ ಸರ್.
ನಾನ್ನೂರ ಎಪ್ಪತ್ತು. ಓಕೆ. ಹಾಂ ಸರ್. ಅದಕ್ಕೆ ನಾಲ್ಕು ತಿಂಗಳು ಕೆಲಸ ಇರುತ್ತೆ ಅಂದ್ಕೊಳ್ಳಿ. ಇದು ಆ್ಯಪಲ್ಲು ಈಲ್ಡು ಹಣ್ಣಾಗಿ ಅದು ಒಂದೆರಡು ತಿಂಗಳು ಮಾರಾಟ ಮಾಡೋದು, ಫ್ಲವರಿಂಗ್ ಟೈಮಲ್ಲಿ ಸ್ವಲ್ಪ ಕೆಲಸ ಇರುತ್ತೆ ಅಂದ್ಕೊಳ್ತೀನಿ.
ಹೌದು ಸರ್, ಹೌದು ಸರ್. ಹ್ಞೂ ಹ್ಞೂ
ಅದು ಬಿಟ್ಟರೆ ನಿಮಗೆ ಎಂಟು ತಿಂಗಳು ಏಳು ತಿಂಗಳು ಕೆಲಸ ಇರಲ್ಲ.
ಕೆಲಸನೇ ಇಲ್ಲ ಸರ್. ಇರೋ ಇರೋ ಇರೋಲ್ಲ ಹಂಗೆ.
ಇದು ಖಾಲಿ ಹಂಗೆ ಇರುತ್ತೆ, ನೀರು ಮಾತ್ರ ಬಿಟ್ಕೊತಾ ಇರ್ತೀರ ಗಿಡಕ್ಕೆ.
ಹಾಂ, ನೀರು ಮಾತ್ರ ಬಿಟ್ಕೊಂತೀವಿ.
ಅದ್ರ ಮಧ್ಯೆ ಬೇರೆ ಬೇರೆ ಕೃಷಿ ಮಾಡಿದ್ರೆ ಅದಕ್ಕೆ ನೀವು ನಿಗಾನೇ ವಹಿಸ್ಬೇಕಾಗಿಲ್ಲ.
ಅದೇ ಸರ್, ಮಾಡ್ಕೊಂಬೋದು ಸರ್.
ಹ್ಞೂ
ಅದೇ ಒಬ್ಬರು ಒಂಟಿಗಿರಿ ಏನು ಮಾಡೋಕ್ಕಾಗ್ತದೆ ಸರ್. ಇವಾಗ ನಾನು ಬೆಂಗ್ಳೂರಿಗೆ ಹೋಗ್ಬೇಕು, ಇಲ್ಲಿ ಯಾರು ನೋಡ್ಕೊಳೋರು?
ಹ್ಞೂ ಹೌದು.
ಹಾಂ,
ಮತ್ತು ಅಂತರ್ ಬೆಳೆ ಆದಾಯ, ಅಂತರ್ ಬೆಳೆಯಿಂದ ಆದಾಯ ಬರುತ್ತೆ ರೈತನಿಗೆ.
ಹೌದು ಸರ್, ಹೌದು ಸರ್.
ಒಂದೇ ಬೆಳೆಯಿಂದ ವರ್ಷಕ್ಕೊಂದ್ಸಲ ಬರುತ್ತೆ. ಮಧ್ಯದ ಕ್ರಾಪಿಂದ ನಿಮಗೆ ತಿಂಗಳ ತಿಂಗಳ ಈ ಥರ ಬರುತ್ತೆ.
ಬತ್ತೈತೆ ಸರ್, ಬರ್ತೈತೆ ಸರ್, ಮಾಡ್ಕೊಂಬೋದು ಸರ್.
ಹ್ಞೂ ಹ್ಞೂ
ನಾನು ಮಾಡಿಲ್ಲ, ಏನೂ ಇಲ್ಲ, ಬರೀ ಆಪಲ್ ಮಾತ್ರ ಮಾಡ್ಕೊಂಡಿದ್ದೀನಿ.
ಆಪಲ್ ಮಾತ್ರ ಮಾಡಿದ್ದೀರಾ.
ಹ್ಞೂ
ಬೇರೆ ಬೇರೆ ಬೆಳೆಗಳನ್ನ ಯಾಕೆ ಬೆಳಿಬಾರ್ದು ಅಂತ ಅಂದ್ಕೊಂಡಿದ್ದು? ಈಗ ಬರೀ ಆಪಲೇ ಹಾಕ್ಬಿಟ್ರೆ ಒಂದು ಇಲ್ಲಿಗೆ ಕೀಟ ಏನಾದ್ರು ಬಾಧೆ ಕೊಡ್ತು ಅಂದರೆ ಇಲ್ಲಿಗೆ ಬೇಗ ಬರುತ್ತೆ.
ಹಾಂ,
ಇಲ್ಲಿ ಬೇರೆ ಗಿಡ ಇದ್ದಿದ್ರೆ ಬೇಗ ಬರೋಕ್ಕೆ ಸಾಧ್ಯ ಇರ್ತಿರಲಿಲ್ಲ.
ಬೇರೆ ಗಿಡ ಯಾಕೆ ಕೂರಿಸ್ಬಾರ್ದಿತ್ತು ನೀವು?
ಹಾಂ ಹೌದು ಸರ್, ಕೂರಿಸ್ಕೊಬೋದು ಸರ್, ಕೂರಿಸ್ಕೊಬೋದು.
ಹಾಂ, ಬರೀ ಆ್ಯಪಲ್ಲೇ ಹಾಕ್ಬಿಟ್ಟಿದ್ದೀರಾ.
ಬರೀ ಆಪಲ್ ಹಾಕಿದ್ದೀನಿ.
ಹಾಂ ಹಾಂ
ಈ ಸಾರಿ ಬಟ್ರ್ ಫ್ರೂಟು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಸರ್.
ಓಕೆ.
ಇದರಲ್ಲಿ ಬಟ್ರ್ ಫ್ರೂಟ್ ಅದೇ ಇದು ಬಿಜಾಪುರಕ್ಕೆ ಹೋಗಿ ಸಚಿನ್ ಬಾಲ್ಕೊಂಡವ್ರನ್ನ ಕೇಳೋಣ, ಅವ್ರು ಹಾಕೋ ಅಂದರೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಸರ್ ಬಟ್ರ್ ಫ್ರೂಟ್ ಇದರಲ್ಲಿ.
ಹಾಂ ಹಾಂ ಇದ್ರಲ್ಲಿ ಹೆಂಗೆ ಹಾಕ್ಬೋದು ಸರ್?
ಅದೇ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ತಗೊಬೇಕು ಸರ್.
ಹಾಂ
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಅಂದರೆ ಈ ಸೋಲಾಗಿ ಬರ್ತೈತೆ, ಅಲ್ಲಿ ಆ ಬೀಜಾಗ ಬರ್ತೈತೆ.
ಹಾಂ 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 ಇಪ್ಪತ್ತೈದು ಇಪ್ಪತ್ತೈದು ಅಡಿ ಒಂದು ಹಾಕು ಅಂತೀರಾ?
ಇಪ್ಪತ್ತೈದು ಇಪ್ಪತ್ತೈದು ಅಂದರೆ ಹಾಂ
ಅಲ್ಲ, ಇಲ್ಲಿ ದಟ್ಟಣೆ ಆಗ್ಬಿಡಲ್ವಾ? ಅಂದರೆ ಸಿಕ್ಕಾಪಟ್ಟೆ ಡೆನ್ಸಿಟಿ ಆಗ್ಬಿಡಲ್ವಾ?
ಆಗ್ತದೆ ಸರ್. ಅದೇ ಇಲ್ಲಿ ಇಲ್ಲಿ ಬೀಳ್ತೈತೆ ಸರ್, ಇಲ್ಲಿ ಇಲ್ಲಿ ಬೀಳ್ತೈತೆ, ಅಲ್ಲಿ ಬೀಜಾಗ ಬೀಳ್ತೈತೆ ಸರ್.
ಹ್ಞೂ ಹಾಂ ಹಾಂ
ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಅಂದರೆ
ಹ್ಞೂ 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 ಅದೇ
ಅದೇ ಈ ಸಾರಿ ಹಾಕ್ಕೊಳ್ಳೋಣ.
ಬಟರ್ ಫ್ರೂಟು ಮರ ಆಗುತ್ತೆ, ಆ್ಯಪಲ್ಲು ಕೂಡ ಮರ ಆಗುತ್ತೆ.
ಹಾಂ
ಎರಡು ಒಂದು ಮೂವತ್ತು ನಲ್ವತ್ತು ವರ್ಷ ಜಾಸ್ತಿ ಇರುತ್ತೆ ಬಟರ್ ಫ್ರೂಟ್, ಒಂದು ಐವತ್ತು ವರ್ಷ ಇರ್ಬೋದೇನೋ.
ಹ್ಞೂ
ಎರಡಕ್ಕೂ ಫೈಟ್ ಬೀಳುತ್ತೆ ಆಗ.
ಫೈಟ್ ಏನಿಲ್ಲ ಸರ್.
ಹಾಂ,
ಏನು ಏನಕ್ಕ ಇವ ಇದೆಲ್ಲ ಕಟ್ಟಿಂಗ್ ಗಿಡ ತಾನೇ.
ಓ, ಪ್ರೂನಿಂಗ್ ಮಾಡ್ತೀರಾ? ಇದು ವರ್ಷ ವರ್ಷ ಪ್ರೂನಿಂಗ್ ಮಾಡ್ತೀರಲ್ವಾ, ದೊಡ್ಡದಾಗಕ್ಕೆ ಬಿಡಲ್ಲ.
ಹಾಂ, ಇದು ಹಾಂ ದೊಡ್ಡದಾಗಕ್ಕೆ ಬಿಡಲ್ಲ ಸರ್, ಅದು ದೊಡ್ಡದಾಗ್ತದೆ, ಅದನ್ನು ಬ್ರೂಡಿಂಗ್ ಮಾಡೋಂಗಿಲ್ಲ, ಅದು ಆಗ್ತದೆ.
ಹಾಂ, ಅದು ದೊಡ್ಡದಾಗುತ್ತೆ. ಹ್ಞೂ ಹೌದು.
ಎಲ್ಲ ಹಾಕ್ಕೊಂಡ್ಲಿ ಬಿಡಿ.
ಹ್ಞೂ ಕರೆಕ್ಟು. ಇದು ಪ್ರೂನಿಂಗ್ ಮಾಡ್ಕೊಂಡು ಅದು ಬೆಳೆಸ್ಬೋದು, ಅದು ಸ್ಟ್ರೈಟ್ ಉದ್ದಕ್ಕೆ ಮೇಲ್ಕ್ ಹೋಗುತ್ತೆ.
ಹಾಂ ಹಾಂ ಅದು ಮೇಲಕ್ಕೆ ಹೋಗ್ತದೆ.
ಹಾಂ ಹಾಂ ಓಕೆ.
ಇದು ಇಷ್ಟೇ ಇರ್ತೈತೆ, ನಾವು ಎಷ್ಟು ಬಿಟ್ಕೊಂಡ್ರೆ ಅಷ್ಟೇ ಇರ್ತೈತೆ, ಅದು ಹೋಗ್ತಾ ಇರ್ತೈತೆ, ಹೋಗಲಿ ಬಿಡಿ.
ಹ್ಞೂ ಹ್ಞೂ ಹೌದು ಹೌದು ಹೌದು
ಹಂಗೆ ಅಂದ್ಕೊಂಡಿದ್ದೀನಿ.
ಕರೆಕ್ಟು.
ಈ ಸಾರಿ ಹಾಕ್ಬಿಡೋಣ ಅಂತ.
ಹಾಕಿ ಬಟರ್ ಫ್ರೂಟ್ ಹಾಕಿ ಅಂತರ್ ಬೆಳೆಯಿಂದ ಅದರಿಂದನೂ ಪ್ರಯೋಜನ ಬರುತ್ತೆ.
ಹ್ಞೂ
ಇದರಿಂದ ಇದ್ರಲ್ಲಿ ಲಾಸ್ ಆದರೆ ಅದ್ರಲ್ಲಿ ನಿಮ್ಮ ಕೈ ಹಿಡಿಯುತ್ತೆ, ಅದಕ್ಕೆ ಲಾಸ್ ಆದರೆ ಇದ್ರಲ್ಲಿ ಕೈ ಹಿಡಿಯುತ್ತೆ. ಒಟ್ಟಿನ ಜಾಗ ವೇಸ್ಟ್ ಆಗೋದು ತಪ್ಪುತ್ತೆ.
ಹೌದು ಸರ್.
ಅದು ಮಾಡ್ಕೋಬೋದು. ಮತ್ತು ಮಾಡೋರಾದರೆ ತರಕಾರಿ ಎಲ್ಲ ಬೆಳಿಬೋದು ನೀವು ಹೇಳ್ದಂಗೆ, ಹೂವು.
ತರಕಾರಿ ಎಲ್ಲ ಮಾಡ್ಕೊಬೋದು ಸರ್, ಮಾಡೋಂಥವ್ರಿದ್ದರೆ ಹೂವು ಬೆಳಿಬೋದು, ತರಕಾರಿ ಆಲೂಗಡ್ಡೆ, ಕ್ಯಾರೆಟು, ಬೀಟ್ರೋಟು, ನೌಕೋಲು, ಸೊಪ್ಪುಗಳು ಏನು ಬೇಕಾದರೂ ಮಾಡ್ಕೊಬೋದು.
ಹೌದು. ಹ್ಞೂ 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 ಹೌದು. ಇಲ್ಲಿ ನಿಮ್ಮ ಸಾಂಪ್ರದಾಯಿಕ ಬೆಳೆ ಏನು ಬೆಳಿತೀರಾ ಜಾಸ್ತಿ?
ಜಾಸ್ತಿ ಸರ್ ನಮ್ಮ ಕಡೆ ಆಲೂಗಡ್ಡೆ, ಬೀನ್ಸು, ಇದು ಈಗ ಸೀಬೆಕಾಯಿ,
ಹಾಂ ಹಾಂ ಓಕೆ.
ಈಗ ದಾಳಂಬ್ರಿ ಈಗ ಈಗ ಮಾಡ್ತಾವ್ರೆ, ದಾಳಂಬ್ರಿನೂ ಮಾಡ್ತಾರೆ, ದ್ರಾಕ್ಷಿ ಇಷ್ಟು ಮಾಡ್ತಾರೆ ಸರ್.
ಹಾಂ ಹಾಂ ಐದು ಬೋರಲ್ಲಿ ಐದು ಬೋರು ಈಗ ರನ್ನಿಂಗಲ್ಲಿ ಇದೆಯಾ?
ಇಲ್ಲ ಸರ್, ಎರಡು.
ಎಷ್ಟು ಬೋರ್ ಇದೆ? ಎರಡು ರನ್ನಿಂಗಲ್ಲಿದೆ. ಅದು ಇದೇ ತೋಟದಲ್ಲ?
ಹ್ಞೂ ಹಾಂ ಇದೇ ತೋಟದಾಗೆ.
ಇದೇ ತೋಟದಲ್ಲಿ ಐದು ಓಡಿಸಿದ್ದು.
ಇಲ್ಲ ಸರ್, ಮನೆ ಹತ್ರ ಎರಡು, ಇದು ಇದ್ರಾಗೆ ಮೂರು.
ಹಾಂ, ಮೂರು ಮೂರರಲ್ಲಿ ಈಗ ಎರಡು ಪಾಸ್ ಆಗಿದೆ.
ಎರಡು ಎರಡು ಪಾಸ.
ಅಂದರೆ ಒಂದೂವರೆ ಇಂಚ, ಎರಡು ಇಂಚ, ಎಷ್ಟು ಇಂಚ್ ನೀರು?
ಒಂದು ಹೋಲು ಒಂದು ಇಂಚು ನೋಡಿ ಸರ್, ಅಷ್ಟೇ ಬರೋದು.
ಹಾಂ, ಇಷ್ಟೇ.
ಇದೊಂದು ಹೊಲ್ದು, ಇನ್ನೊಂದು ಹೊಲ್ದು ಮೋಟ್ರು ತಗೊಂಬಂದ್ಬಿಟ್ಟೆ, ಅದು ಒಳಕ್ಕೆ ಬಿಟ್ಟರೆ ಓಡಲ್ಲ, ಈಚೆಗೆ ತೆಗೆದ್ರೆ ಓಡ್ತೈತೆ.
ಹ್ಞೂ ಹಾಂ ಹಾಂ
ಅದು ಓಡ್ತಾ ಇಲ್ಲ ನೋಡಿ, ಆ ಬೋರ್ದು ಮೇಲಿನ ಬೋರ್ದದು ಅದು ಓಡ್ತಾ ಇಲ್ಲ.
ಹಾಂ ಓಕೆ. ಹಾಂ ಹಾಂ
ಆ ಮೋಟ್ರೇ ಸರಿ ಇಲ್ಲ. ಹೊಸ ಮೋಟ್ರ್ ತಗೊಂಬಂದು ಟ್ಯಾಕ್ಸ್ಮಾ ತಗೊಂಬಂದು ಬಿಟ್ನಿ ಸರ್, ಇಲ್ಲಿ ಎಚ್ ಕ್ರಾಸಾಗಿ ತಗೊಂಬಂದು ಬಿಟ್ಟಿದ್ದು.
ಹ್ಞೂ ಓಕೆ.
ಅವರು ವಾಪಸ್ಸು ತಗೊಳಲ್ಲ, ಬೇರೆ ಕೊಡೂ ಇಲ್ಲ.
ಹಾಂ
ಮ್ಯಾಲಕ್ಕೆ ಎತ್ತಿದ್ರೆ ಓಡ್ತೈತೆ, ತಳಗೆ ಓಲಾಕ್ಬಿಟ್ರೆ ಓಡಲ್ಲ.
ಹಾಂ ಯಾಕೆ ಅದು ಸಬ್ಮರ್ಸಿಬಲ್ ಅಲ್ವಾ ನೀರೊಳಗೆ?
ನೀರು ಐತೆ, ನೀರಿದ್ರೂ ಅದೇನೋ ಮೋಟ್ರು ಹಂಗೆ ಮಾಡ್ತೈತೆ.
ಹಾಂ, ಏನೋ ಗೊತ್ತಿಲ್ಲ.
ಇಪ್ಪತ್ತೇಳು ಸಾವಿರ ಕೊಟ್ಟಿನಿ ಸರ್ ಅದಕ್ಕೆ.
ಹಾಂ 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 ಓಕೆ.
ಅದು ಆ ಕೆಲಸ ಕೊಡ್ತೈತೆ.
ಈಗ ನೀರೆಲ್ಲ ಹಿಂಗೆ ಡಂಪ್ ಮಾಡ್ಕೋತೀರಾ ಈ ಒಂದು ಕೃಷಿ ಹೊಂಡಕ್ಕೆ?
ಹಾಂ, ಕೃಷಿ ಹೊಂಡಕ್ಕೆ ಸರ್ ಮೂರು ಅವರ್ ಇರ್ತೈತೆ ಸರ್.
ಎಷ್ಟು ಅವರ್ ಕರೆಂಟ್ ಇರುತ್ತೆ ಇಲ್ಲಿ? ಮೂರು ಅವರ್. ಮೂರು ಅವರ್ ಕೂಡ ನೀರು ಬರ್ತಾ ಇರುತ್ತೆ ಅಷ್ಟೇ?
ಹಾಂ,
ಅದೇ ಪ್ರಮಾಣದಲ್ಲಿ ಬರುತ್ತಾ ಇಲ್ಲ ಅದಕ್ಕೂ ಕಮ್ಮಿ ಆಗುತ್ತಾ?
ಇಲ್ಲ ಸರ್, ಅಷ್ಟೇ ಬರ ಬರ್ತಾ ಇರ್ತದೆ, ಮೂರು ಅವರು ಅಷ್ಟೇ ಬರ್ತದೆ.
ಮೂ ಮೂರು ಅವರು ಕೂಡ ಬಂದು ಇಲ್ಲಿ ಡಂಪ್ ಆಗುತ್ತೆ.
ಆಮೇಲೆ
ಇಲ್ಲಿಂದ ನೀರು ಎಲ್ ಈಗ ಎಷ್ಟು ದಿನಕ್ಕೊಂದ್ಸಲ ಇಲ್ಲಿಗೆ ಹೋಗುತ್ತೆ?
ವಾರಕ್ಕೊಂದು ಸಾರಿ ಬಿಡ್ತೀನಿ ಸರ್.
ವಾರಕ್ಕೊಂದ್ಸಲ. ನೀರು ಖಾಲಿ ಆಗ್ಬಿಡಲ್ವಾ? ಆವಿ ಆಗಲ್ವಾ?
ಆತದೆ ಸರ್, ಎಲ್ಲನ ಆಗಲಿ ಬಿಡಿ ಸರ್, ಇನ್ನೇನು ಮಾಡೋಕ್ಕಾಗ್ತದೆ ಅದಕ್ಕೆಲ್ಲ, ಏನು ಮಾಡೋಕ್ಕಾಗ್ತದೆ ಸುಮ್ಮನೆ.
ಹ್ಞೂ, ನೀರು ಆವಿ ಆದಷ್ಟು ಆಗಲಿ, ಇರೋಷ್ಟು ನೀರನ್ನ ಇಲ್ಲಿಗೆ ಹೊಡಿತೀರಾ?
ಹ್ಞೂ ಹ್ಞೂ ಸುಮ್ಮನೆ ರವಷ್ಟು ಹಂಗೆ ಆವಿ ಆತದೆ.
ಆ ಮೋಟ್ರಿಂದ ಪಂಪ್ ಮಾಡ್ತೀರಲ್ವಾ?
ಹಾಂ, ಒಳಗಡೆ ಐತೆ ಸರ್, ನೀರಾಗೆ ಐತೆ, ನೀರಾಗೆ ಐತೆ.
ನೀರಾಗೆ ಐತೆ. ಈ ಹೆಂಗಿಂದ ಬರುತ್ತೆ ಈ ಇಲ್ಲಿಗೆ?
ಹಾಂ ನೋಡಿ ಅಲ್ಲಿ ಕಲೆಕ್ಷನ್ ಐತೆ ನೋಡಿ.
ಅಲ್ಲಿಂದ
ಹಾಂ, ಅಲ್ಲಿಂದ.
ಒಳಗಡೆ ಇರೋ ಮೋಟ್ರಿಂದ ಅಲ್ಲಿಂದ ಆಚೆ ಬರುತ್ತೆ.
ಹಾಂ,
ಆಚೆ ಹೋಗಿ ಇಲ್ಲಿ ಇಡೀ ತೋಟಕ್ಕೆಲ್ಲ ನೀರು ಉಣಿಸುತ್ತೆ.
ಹೌದು sir.
Okay sir, okay. ಅಂದರೆ ನಿಮಗೆ ಒಂದು ನೀರಿನ ಸಮಸ್ಯೆ ಕೂಡ ಅಲ್ವಾ ಅಂತರ್ ಬೆಳೆ ಮಾಡೋದಕ್ಕೆ?
ಸರ್
ನೀರಿನ ಸಮಸ್ಯೆನೂ ಒಂದು,
ನೀರು ಬೇಕು ಸರ್.
ನೀರು ಜಾಸ್ತಿ ಬೇಕು ಆಗ,
ಹಾಂ, ತೋಟ ಎಲ್ಲ ಬೆಳೆ ಇಕ್ಬೇಕು ಅಂದರೆ ನೀರು ಜಾಸ್ತಿ ಬೇಕು ಬೇಕು ಸರ್.
ನೀರು ಜಾಸ್ತಿ ಬೇಕು. ನೀರು ಇದು ಈ ಪ್ರಮಾಣದಲ್ಲಿ ನೀರಿದ್ರೆ ಸ್ವಲ್ಪ ಕಷ್ಟ.
ಹೌದು ಸರ್.
ನೀವು ನೀರು ಇಲ್ಲಿ ಡಂಪ್ ಮಾಡ್ಕೊಂಡ್ರೆ ಇಲ್ಲಿ ಜಾಸ್ತಿ ದೊಡ್ಡದಾಗಿ ಕಾಣುತ್ತೆ, ಅಲ್ಲಿ ಬರ್ತಾ ಇರೋ ನೀರು ಕಡಿಮೆ.
ಹಾಂ, ಕಡಿಮೆ, ಅವು ಕಡಿಮೆ, ಇವು ಜಾಸ್ತಿ ಇರ್ತವೆ.
ಹ್ಞೂ ಹೌದು. ಇದು ಎಷ್ಟು ದಿನ ಸ್ಟಾಕ್ ಆಗಿರೋ ನೀರಿದು?
ಇದು ನಾನು ಖಾಲಿನೇ ಮಾಡಲ್ಲ ಸರ್.
ಹಾಂ
ನೋಡಿ ಇವಾಗ ಎಷ್ಟು ಖಾಲಿ ಮಾಡಿದ್ದೀನಿ ಇಷ್ಟೇ.
ಹ್ಞೂ ಹ್ಞೂ
ತಿರ್ಗಾ ಅಷ್ಟು ತುಂಬಿ ತುಂಬಿದ ಮೇಲೆ ತಿರ್ಗಾ ಗಿಡಕ್ಕೆ ಬಿಡ್ತೀನಿ.
ಓಕೆ. ಈ ಕೃಷಿ ಹೊಂಡ ಮಾಡ್ಸೋಕ್ಕೆ ಏನೋ ಸಹಾಯಧನ ಏನಾದ್ರು ತೊಗೊಂಡ್ರಾ?
ಅದು ಕೃಷಿ ಇಲಾಖೆಯವರು ಅವರು ಮಾಡಿಸ್ಕೊಟ್ಟಿರೋದು ಸರ್ ಇದು. ಹ್ಞೂ, ಇದ್ರಕ್ಕೆ ಅದು ಎಷ್ಟಾಯಿತು ಅವ್ರದ್ದೇ ಸರ್ ಬಂಡವಾಳ ಎಲ್ಲ.
ಮಾಡಿಸ್ಕೊಟ್ಟಿದ್ದಾರೆ. ಎಷ್ಟಾಯಿತು? ನೀವು ಖರ್ಚು ಮಾಡಿಲ್ವಾ?
ಏಳು ಸಾವಿರ ಮಾತ್ರ ಖರ್ಚು ಮಾಡಿದ್ದೀವಿ.
ಏಳು ಸಾವಿರ.
ಹ್ಞೂ
ಓಕೆ, ಸರಿ ಸರ್. ಎಷ್ಟು ವರ್ಷ ಆಯಿತು?
ಸರ್, ಇದು ಒಡಿಸಿ ಹತ್ತು ವರ್ಷಕ್ಕೆ ಮೇಲೆ ಆಯಿತು ಸರ್.
ಹತ್ತು ವರ್ಷದ ಮೇಲಾಯಿತು.
ಹ್ಞೂ
ಓಕೆ ಸರ್, ಓಕೆ. ಅಂದರೆ ನೀವು ಇಲ್ಲಿ ಅಂತರ್ ಬೆಳೆ ಯಾಕೆ ಹಾಕ್ತಿಲ್ಲ ಅಂದರೆ ನೀವು ಹೊರಗಡೆ ಹೋಗಿ ಕೆಲಸ ಮಾಡ್ತೀರಾ.
ಹೌದು ಸರ್.
ಇಲ್ಲಿ ಮಾಡೋದು ಇಲ್ಲಿ ಅಂತರ್ ಬೆಳೆ ಹಾಕಿದ್ರೆ ಇಲ್ಲೇ ಕೆಲಸ ಮಾಡಬೇಕು.
ಅಲ್ಲ, ಹುಲ್ಲು ಜಾಸ್ತಿ ಅಲ್ಲ ಸರ್, ತುಂಗೆ ಜಾಸ್ತಿ.
ಹಾಂ ಹಾಂ ಇವು
ಹಾಂ, ಅದನ್ನು ಅದನ್ನು ತೆಗಿಯೋಕೆ ದುಡ್ಡು ಜಾಸ್ತಿ ಬೇಕಾಗ್ತದೆ. ತೆಗಿತ ಇವತ್ತು ತೆಗೆದ್ರೆ ನಾಳೆ ಹಂಗೆ ಬಂದಿರ್ತೈತೆ,
ಹ್ಞೂ ಹ್ಞೂ ಹ್ಞೂ
ನಾಳೆ ತೆಗೆದ್ರೆ ನಾಳೆದು ಬಂದಿರ್ತೈತೆ. ಯಾವಾಗ ಈಗ ಈಗೇನಿಲ್ಲ ಸರ್, ರೋಟ್ರಿ ಹೊಡೆದು ಬಿಡ್ತೀನಿ, ಎಲ್ಲೇನ ಬಂದ್ಕೊಳ್ಳಿ.
ಈ ಈಗಲೂ ತೆಗಿಸ್ಬೇಕಲ್ಲ? ಹಾಂ, ತರಕಾರಿ ಬೆಳೆ ಅವು ಇವು ಹಾಕಿದ್ರೆ ನಿಧಾನಕ್ಕೆ ತೆಗಿಸ್ಬೇಕು.
ಹಾಂ, ತೆಗಿಸ್ಬೇಕು.
ನಮ್ಮ ಬೆಳೆಗೂ ಏನೂ ಆಗಬಾರ್ದು, ಕ್ಲೀನಾಗಿ ತೆಗಿಬೇಕು ಒಟ್ಟಿನಲ್ಲಿ.
ಹಾಂ, ತೆಗಿಬೇಕು, ತೆಗಿತಾ ಇರಬೇಕು. ನಮ್ಗೆ ಲಾಸ್ ಆಗ್ತದೆ.
ಹಾಂ ಹಾಂ
ಏಳ್ನೂರು ರೂಪಾಯಿ ಒಂದು ಹೆಂಗಸ್ಕ ಕೂಲಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಷ್ಟು ಜನ ಬೀಳ್ತಾರೆ?
ಹೌದು.
ಅಷ್ಟು ನಾನು ಸಂಪಾದನೆ ಮಾಡೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಲಾಸ್ ಯಾಕೆ ಮಾಡ್ಕೋಬೇಕು, ಅದು ಅದರಿಂದ ಮಾಡಿಲ್ಲ ಸರ್.
ಹ್ಞೂ ಹ್ಞೂ ಹೌದು, ಇದು ಬುದ್ಧಿವಂತಿಕೆ, ಜಾಣ್ಮೆಯ ನಡೆ.
ಆಪಲ್ ಆಪಲ್ ಬಂದೈತೆ ಸಾಕು, ಇಷ್ಟೇ ಸಾಕು.
ಇಲ್ಲಿ ಸಾಕು, ವರ್ಷಕ್ಕೊಂದ್ಸಲ ನನಗೆ ಇದರಿಂದ ಆದಾಯ ಸಾಕು, ಹೊರಗಡೆ ಹೋಗಿ ಕೆಲಸ ಮಾಡ್ಕೊತೀನಿ, ಅದು ನನಗೆ ಲಾಭ.
ಹ್ಞೂ, ಲಾಭ.
ಹ್ಞೂ ಓಕೆ ಸರ್, ಓಕೆ.
ಕುರಿಗಳು ತಗೊಂಬಂದು ಮೇಯ್ಸ್ಕೊಂಬೋದು, ಅದು ಮಾಡೋಕ್ಕೂ ಒಬ್ಬನೇ, ಮಕ್ಕಳು ಓದ್ತಾವ್ರೆ, ಅವರು ಮನ್ಯಾಗ ಬಂದ ಮೇಲೆ ಆಮೇಲೆ ಏನು ಬೇಕಾದರೂ ಮಾಡ್ಕೊಳಣ.
ಹಾಂ ಹಾಂ ಓಕೆ.
ಕೋಳಿಗಳು ಸಾಕ್ಕೊಂಬೋದು, ಒಂದು ನೂರು ನೂರೈವತ್ತು ಕೋಳಿ ಹಾಕ್ಕೊಂಡ್ರೆ ಇದ್ರಾಗೆಲ್ಲ ಓಡಾಡ್ಕೊಂಡಿರ್ತವೆ, ಮಾಡ್ಬೋದು.
ಹ್ಞೂ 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 ಕರೆಕ್ಟು, ಕೋಳಿ ಸಾಕ್ಬೋದು. ಹೌದು,
ಆದರೂ ಒಬ್ಬನು ಏನು ಮಾಡೋಕ್ಕಾಗ್ತದೆ,
ಮಾಡೋಕ್ಕೆ ಯಾರಿಗೆ ಸಾಧ್ಯ ಆಗುತ್ತೆ ಅವರೆಲ್ಲ ಮಾಡ್ಬೋದು.
ಮಾಡ್ಬೋದು, ವೇಸ್ಟ್ ಮಾಡ್ಕೊಂಬೇಡಿ,
ಇಷ್ಟಾಗಲ್ಲ ಸುಮ್ಮನೆ ವೇಸ್ಟ್ ಮಾಡ್ಕೋಬೇಡಿ. ಇಲ್ಲಿ ಏನೇನು ಬೆಳಿಬೋದು, ಏನೇನು ಸಾಕ್ಬೋದು ಎಲ್ಲ ಮಾಡಿ, ಆದರೆ ನಿಮ್ಮ ಕೈಲಿ ಆಗಲ್ಲ, ಹಂಗಾಗಿ ಬಿಟ್ಟಿದ್ದೀರಾ.
ಮಾಡಿ, ನಮ್ಮಿಂದ ಆಗಲ್ಲ. ಹ್ಞೂ,
Okay sir, thank you.
ಆದರೂ ನಾನು ಮಾಡ್ತೀನಿ, ಇನ್ನೂ ಲೇಟು.
ಹಾಂ
ನಾನು ಒಬ್ಬನು ಸೂಲಿಬೆಲೆಗೆ ಹೋಗ್ಬೇಕಾಗ್ತದೆ.
ಹ್ಞೂ
ಇಲ್ಲಿ ನೂರು ನೂರೈವತ್ತು ಕೋಳಿ ಇರ್ತೈತೆ, ಇಲ್ಲಿ ಯಾರೂ ಇರಲ್ಲ.
ಹ್ಞೂ ಹೌದು.
ಹಾಂ, ಹೋಗೇಬೇಕು ಸೂಲಿಬೆಲೆಕ್ಕೆ, ಬೆಂಗ್ಳೂರಿಗೆ ಹೋಗ್ಬೇಕು, ಹೋಗೇಬೇಕು, ಇಲ್ಲಿ ಯಾರು ಇರ್ತಾರೆ?
ಹ್ಞೂ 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 ನೋಡಿ, ಈ ಥರ ಎರಡು ನಾಯಿಗಳು ಬಂದ್ಬಿಡ್ತವೆ ಕೋಳಿ ಸಾಕಿದಾಗ.
ಹಾಂ ಹೌದು, ನಾಯಿಗಳು ಬರ್ತವೆ ಅವಾಗ.
ಹಾಂ, ಅವಾಗ ಏನು ಮಾಡ್ತೀರಾ?
ಅದ್ರಿಂದ ಇಲ್ಲಿ ಇರಂಗಿದ್ದರೆ ಇರೋಂಥವರು ಯಾರೇ ಆಗಲಿ ಏನೇ ಆಗಲಿ ಮಾಡ್ಕೊಬೋದು ಸರ್.
ಹೌದು. ಹ್ಞೂ ಹ್ಞೂ ಹೌದು ಹೌದು ಸರ್.
ಹ್ಞೂ, ಬೆಳ್ಕೊಬೋದು sir.
Okay sir, thank you, thank you sir, thank you.
Thank you sir.